ಬೆಳಗಾವಿಯ Suvarna Soudha ದಲ್ಲಿ ಇಂದಿನಿಂದ ಚಳಿಗಾಲದ ಅಧಿವೇಶನ ಆರಂಭವಾಗ್ತಾ ಇದೆ. ಸರ್ಕಾರದ ವಿರುದ್ಧ ಪಂಚ ಅಸ್ತ್ರ ಹೂಡಲು ಕಮಲ ಪಡೆ ಸಜ್ಜಾಗಿದ್ದು, ಅತ್ತ ಸರ್ಕಾರ ಕೂಡ ಪ್ರತ್ಯಸ್ತ್ರ ತಯಾರು ಮಾಡಿಕೊಂಡಿದೆ ಅಂತ ಹೇಳಲಾಗ್ತಾ ಇದೆ.
ಇಂದಿನಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ. ಸರ್ಕಾರದ ವಿರುದ್ಧ ಪಂಚ ಅಸ್ತ್ರ ಹೂಡಿದ ಕಮಲ ಪಡೆ. ಬಾಣಂತಿಯರ ಸಾವು, ಶಿಶುಗಳ ಮಾರಣ ಹೋಮ, ವಕ್ಫ್ ವಿವಾದ, ಮುಡಾ ಅಕ್ರಮ, ವಾಲ್ಮೀಕಿ ನಿಗಮದ ಹಗರಣ, ಅಬಕಾರಿ ಇಲಾಖೆ ಭ್ರಷ್ಟಾಚಾರ, ಹೀಗೆ ಒಂದ ಎರಡ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಸಾಲು ಸಾಲು ಬಾಣಗಳು BJP ಯ ಬತ್ತಳಿಕೆಯಲ್ಲಿವೆ. ಆದರೆ BJP ಗೆ ಬಿಸಿ ತುಪ್ಪವಾಗಿರೋ Yatnal ಸದನದಲ್ಲಿ ಯಾವ ರೀತಿ ಸ್ಪಂದಿಸುತ್ತಾರೆ ಅನ್ನೋದು ಕಮಲ ಪಡೆಗೆ ಆತಂಕ ತಂದೊಡ್ಡಿದೆ. ಹೀಗಾಗಿ ಫೀಲ್ಡ್ಗಿಳಿದಿರೋ ವಿಪಕ್ಷ ನಾಯಕ ಆರ್ ಅಶೋಕ್ Yatnal ರನ್ನೇ ವಿಶ್ವಾಸಕ್ಕೆ ತೆಗೆದುಕೊಂಡು ಸದನದಲ್ಲಿ ಯುದ್ಧಕ್ಕಿಳಿದು ಸರ್ಕಾರಕ್ಕೆ ಕೆಡ್ಡ ತೋಡಲು ಸಜ್ಜಾಗಿದ್ದಾರೆ. ಆಂತರಿಕ ಕಚ್ಚಾಟ ಬದಿಗಿಟ್ಟು ಸದನದಲ್ಲಿ BJP ಹೋರಾಟ. ಎಸ್, BJP ರೆಡಿ ಮಾಡಿಕೊಂಡಿರೋ ಬಾಣಗಳಿಗೆ Congress ನಾಯಕರು ಕೊರೋನಾ ಹಗರಣದ ವೈರಸ್ ಸಿದ್ಧ ಮಾಡಿಟ್ಟುಕೊಂಡಿದ್ದಾರೆ. ಅಷ್ಟೇ ಅಲ್ಲ, ವಕ್ಫ್ ವಿಚಾರ ಮುಂದಿಟ್ರೆ Yatnal ಪ್ರತ್ಯೇಕ ಹೋರಾಟ ಪ್ರಸ್ತಾಪಿಸಿ ತಿವಿಯೋ ಸಾಧ್ಯತೆ ಇದೆ. ಇದನ್ನರಿತ BJP ನಾಯಕರು Yatnal ರನ್ನೇ ವಿಶ್ವಾಸಕ್ಕೆ ತೆಗೆದುಕೊಂಡು ಸದನದಲ್ಲಿ ಹೋರಾಡಲು ಕೌಂಟರ್ ಪ್ಲಾನ್ ಮಾಡಿದ್ದಾರೆ. ಇದಕ್ಕೆ Yatnal ಕೂಡ ಜೈ ಎಂದಿದ್ದಾರೆ. ನಮ್ಮ ಆಂತರಿಕ ಜಗಳ ಏನೇ ಇರಲಿ, ರಾಜ್ಯದ ಹಿತಾಸಕ್ತಿಗಾಗಿ ಆರ್ ಅಶೋಕ್ ನೇತೃತ್ವದಲ್ಲೇ ಹೋರಾಟ ಮಾಡ್ತೀವಿ ಎಂದಿದ್ದಾರೆ.
ಯಾವುದೇ ನಮ್ಮ ಆಂತರಿಕವಾದಂಥ ಸಮಸ್ಯೆ ಇರ್ಬೋದು, ನಾವು ಈ ರೀತಿ ಕಚ್ಚಾಟ ಜಗಳಾಟದಕ್ಕೆ ಅವಕಾಶ ಕೊಡದೆ ರಾಜ್ಯದ ಅಭಿವೃದ್ಧಿ, ರಾಜ್ಯದ ಸಮಸ್ಯೆಗಳ ಬಗ್ಗೆ ಎಲ್ಲರೂ ಒಟ್ಟಾಗಿ ಒಂದಾಗಿ ನಮ್ಮ ಏನು ವಿರೋಧ ಪಕ್ಷ ನಾಯಕರಾದ ಆರ್ ಅಶೋಕರ ನೇತೃತ್ವದಲ್ಲಿ ದಿನಾಲೂ ಸಭೆ ಮಾಡ್ತೀವಿ. ದಿನ ಯಾವ ವಿಚ ವಿಷಯಗಳ ಬಗ್ಗೆ ಚರ್ಚೆ ಮಾಡಬೇಕು, ಅದು ಗಂಭೀರವಾಗಿ ಚರ್ಚೆಯನ್ನು ಮಾಡ್ತೀವಿ.
ಹೀಗೆ ಹೇಳಿರೋ Yatnal ತಮ್ಮ ಮಾತಿನ ಬಾಣವನ್ನ ಸರ್ಕಾರದತ್ತ ತಿರುಗಿಸಿದ್ದಾರೆ. ಸರ್ಕಾರದಲ್ಲಿ ಅಭಿವೃದ್ಧಿ ಕುಸಿದಿದೆ, ಇಡಿದು ಏನಾದರೂ ಆದರೆ Siddaramaiah ನವರದ್ದು ಕೊನೆ ಅಧಿವೇಶನ ಆಗಬಹುದು ಎಂದಿದ್ದಾರೆ. ಇದಕ್ಕೆ ಸಚಿವ ಚೆಲುವರಾಯಸ್ವಾಮಿ ಕೌಂಟರ್ ಕೊಟ್ಟಿದ್ದು, Yatnal ಗೆ ಪುರುಸೊತ್ತಿಲ್ಲ ಅಂತ ಕಾಲೆಳೆದಿದ್ದಾರೆ.
ಮುಖ್ಯಮಂತ್ರಿ ಇಳದೇ ಬಿಡ್ತಾರೆ ಹಂಗೆ ಭವಿಷ್ಯ ಹೇಳೋದಿಲ್ಲ. ಯಾಕಂದರೆ ಭಾಳ ಸಲ ಭಾಳ ಮಂದಿ ಹೇಳ್ಯಾರ, ಏನೂ ಅಂತ ಆಗೋದಿಲ್ಲ. ಅವ್ರು Congress ನವರು ಅವ್ರನ್ನ ಯಾವ ಇಳಿಸ್ಬೇಕತ್ತಾರೋ ಬಿಡ್ಬೇಕತ್ತಾರೋ ಏನೋ ಯಾವುದು ಕಡೆಗೆ ಕಾನೂನಾತ್ಮಕವಾಗಿ ಒ ನಾಳೆ ಇಡೀ ಗಿಡಿದು ಏನಾರ ಆದರೆ ಏನಾರ ಆಗ್ಬೋದು, ಕೊನೆಯ ಅಧಿವೇಶನ ಆಗ್ಬೋದು.
ವಿವಾದ ನೀವು ಉದ್ದೇಶಪೂರ್ವಕವಾಗಿ ಈ ಅಧಿವೇಶನ ನಡೀದಂತೆ ಮಾಡೋ ಉದ್ದೇಶದಿಂದ ತಂದಿದ್ದಂತೆ Yatnal ಅವರು ಆರೋಪ ಸರ್.
<laughs> ಈ Yatnal ರು ಏನು ಮಾತಾಡ್ತಾರೆ, ಅವ್ರ ಪಕ್ಷದ ಬಗ್ಗೆ ಹೋರಾಟ ಮಾಡೋದು ಒಂದು ಕಡೆ, ಇನ್ನೊಂದು ಕಡೆ ಸರ್ಕಾರದ ವಿರುದ್ಧ. ಏನು ಪಾಪ ಅವ್ರಿಗೂ ಪುರ್ಸತ್ತಿಲ್ಲ, ಬ್ಯುಸಿ.
ನಾಯಕರ ವಾಕ್ಸಮರ ಏನೇ ಇರಲಿ, ಸದನದಲ್ಲಿ ಗುದ್ದಾಡಲು ಎರಡೂ ಪಕ್ಷಗಳು ಸನ್ನದ್ಧವಾಗಿವೆ. ಹಾಗಾದ್ರೆ ಉಭಯ ಪಕ್ಷಗಳ ಬಳಿ ಯಾವೆಲ್ಲ ಅಸ್ತ್ರಗಳಿವೆ ಅನ್ನೋದನ್ನ ನೋಡೋದಾದ್ರೆ, ಬಳ್ಳಾರಿಯಲ್ಲಿ ಐವರು ಬಾಣಂತಿಯರ ಸಾವನ್ನ ಪ್ರಸ್ತಾಪಿಸಲು BJP ಸಜ್ಜಾಗಿದೆ. ಮೃತರ ಕುಟುಂಬದವರಿಗೆ ಒಂದು ಕೋಟಿ ಪರಿಹಾರದ ಜೊತೆಗೆ ಲೋಕಾಯುಕ್ತ ತನಿಖೆಗೆ ಆಗ್ರಹಿಸಲಿದೆ. ಇದಕ್ಕೆ ಆಡಳಿತಾರೂಢ Congress ಕೂಡ ಪ್ರತ್ಯಸ್ತ್ರ ರೆಡಿ ಮಾಡಿಕೊಂಡಿದ್ದು, ಕೇಂದ್ರದ ಲ್ಯಾಬೊರೇಟರಿ ನೀಡಿದ ಸ್ಯಾಂಪಲ್ನಿಂದ ಹೀಗಾಯಿತು ಅಂತ ಆರೋಪಿಸಲು ಸಜ್ಜಾಗಿದೆ. ಇಪ್ಪತ್ತೆರಡು ಬ್ಯಾಚ್ಗಳ ಐವಿ ಸ್ಯಾಂಪಲ್ಸ್ ರಿಜೆಕ್ಟ್ ಆಗಿತ್ತು. ಆದರೆ ಇದೇ ಐವಿಗಳು ಕೇಂದ್ರದ ಲ್ಯಾಬೊರೇಟರಿಗಳಲ್ಲಿ ಪಾಸ್ ಆಗಿದ್ದು ಅಂತ ಕೌಂಟರ್ ಕೊಡಲು ರೆಡಿಯಾಗಿದೆ. ಇನ್ನು ರೈತರ ಜಮೀನಲ್ಲಿ ವಕ್ಫ್ ಹೆಸರು ಉಲ್ಲೇಖ ವಿಚಾರ ಕೇಸರಿ ಕಲಿಗಳಿಗೆ ಮತ್ತೊಂದು ಪ್ರಮುಖ ಅಸ್ತ್ರವಾಗಿದೆ. ಇದೇ ವಿಚಾರಕ್ಕೆ BJP ನಾಯಕರು ಪ್ರತಿಭಟಿಸಿದ್ದಾರೆ. Yatnal ಬಣ, Vijayendra ಟೀಮ್, ಆರ್ ಅಶೋಕ್ ಸೇರಿ BJP ನಾಯಕರು ರೈತರ ಬಳಿ ವಕ್ಫ್ ವಿಚಾರವಾಗಿ ಮಾಹಿತಿ ಸಂಗ್ರಹಿಸಿದ್ದು, ಇದನ್ನ ಸದನದ ಮುಂದಿಡಲಿದ್ದಾರೆ. ಇದಕ್ಕೆ Congress ಕಲಿಗಳು ಪ್ರತ್ಯಸ್ತ್ರ ಸಿದ್ಧಪಡಿಸಿಕೊಂಡಿದ್ದು, BJP ಅವಧಿಯಲ್ಲಿಯೇ ರೈತರಿಗೆ ಹೆಚ್ಚು ನೋಟಿಸ್ ನೀಡಲಾಗಿದೆ. ನಿಮ್ಮ ಅವಧಿಯಲ್ಲಿ ನೋಟಿಸ್ ನೀಡಿದಾಗ ಎಲ್ಲಿ ಹೋಗಿದ್ರಿ ಅಂತ ತಿರುಗೇಟು ಕೊಡಲಿದ್ದಾರೆ. ಅಲ್ಲದೆ ಯಾರ ಅವಧಿಯಲ್ಲಿ ಎಷ್ಟು ರೈತರಿಗೆ ನೋಟಿಸ್ ಎಂಬುದರ ಕುರಿತು ಅಂಕಿ ಅಂಶಗಳನ್ನು ಕೂಡ ಸಿದ್ಧಪಡಿಸಿಕೊಂಡಿದ್ದಾರೆ. ಇದಿಷ್ಟೇ ಅಲ್ಲ, ವಾಲ್ಮೀಕಿ ನಿಗಮ ಮುಡಾ ಅಕ್ರಮ ವಿಷಯವನ್ನ ಕೂಡ ಕಮಲ ಪಡೆ ಸದನದಲ್ಲಿ ಅಸ್ತ್ರವನ್ನಾಗಿ ಬಳಸಿಕೊಳ್ಳಲಿದೆ. ಸಿಎಂ Siddaramaiah ಭಾಗಿಯಾಗಿದ್ದು ರಾಜೀನಾಮೆಗೆ ಒತ್ತಾಯಿಸೋ ಸಾಧ್ಯತೆ ಇದೆ. ಕೋಟ್ಯಂತರ ರೂಪಾಯಿ ಭ್ರಷ್ಟಾಚಾರದಲ್ಲಿ ಸರ್ಕಾರ ತೊಡಗಿಕೊಂಡಿದೆ ಎಂದು ಕಿಡಿಕಾರಲಿದ್ದಾರೆ. ಇದಕ್ಕೆ ಆಡಳಿತಾರೂಢ Congress ನಾಯಕರು ಕೊರೋನಾ ಬಾಣ ಬಿಡಲಿದ್ದಾರೆ. BJP ಅವಧಿಯಲ್ಲಿ ನಡೆದಿದೆ ಎನ್ನಲಾದ ಕೋವಿಡ್ ಅಕ್ರಮವನ್ನ ಪ್ರಸ್ತಾಪಿಸಲಿದ್ದಾರೆ. ಪಿಪಿಇ ಕಿಟ್ ಖರೀದಿಯಲ್ಲಿ ಕೋಟ್ಯಂತರ ರೂಪಾಯಿ ಅಕ್ರಮ ನಡೆದಿದೆ, ಜನರ ಜೀವದ ಜೊತೆ ಆಟವಾಡಿದ್ದೀರೆಂದು ತಿರುಗೇಟು ಕೊಡಲಿದ್ದಾರೆ.
ಕೋವಿಡ್ ನೈನ್ಟೀನಲ್ಲಿ ಯಾರು ಮಾಡಿರೋದು? ಯಾರಪ್ಪ ಮಾಡಿರೋದು?
BJP ಅವರೇ ಮಾಡಿ Yatnal ಅವ್ರ ವಿರುದ್ಧನೂ ಆರೋಪ ಮಾಡಿದ್ರು.
ಮತ್ತೆ ಅವರು ಮಾಡಿದಾರಲ್ಲ, ಕಳಪೆ ಔಷಧಿಗಳನ್ನು ಖರ್ಚು ಪರ್ಚೇಸ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಒಂದಕ್ಕೆ ಹತ್ತರಷ್ಟು ಕೊಟ್ಟು ದುಡ್ಡು ಕೊಟ್ಟು ಕೊಂಡ್ಕೊಂಡಿದ್ದಾರೆ, ಟೆಂಡರ್ ಖರೀದಿನೇ ಮಾಡ್ಕೊಂಡಿದ್ದಾರೆ, ಗೊತ್ತಾಯ್ತಾ? ಸೊ ಅದು concern minister, chief minister responsible ಅದು.
ಬಹುಶಃ ಬೇರೆ ಏನು ಕೆಲಸ ಇಲ್ಲ. ಆ ರೀತಿ ತನಿಖೆಗಳು ಮಾಡೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ನಾಲ್ಕಾರು ವರ್ಷಗಳ ಹಿಂದಿನ ಹಳೆ ಕತೆಗಳನ್ನ ತಗೊಂಡು ತನಿಖೆ ಮಾಡಿಸೋದ್ರಿಂದ ಅವ್ರು ಮಾಡಲಿ, ಅದಕ್ಕೆ ಸರ್ಕಾರ ಅದಕ್ಕೆ ಸರ್ವ ಸ್ವತಂತ್ರರಿದ್ದಾರೆ, ಯಾವುದೇ ರೀತಿ ಬೇಕಾದ್ರೆ ತನಿಖೆ.
ಸರ್ಕಾರಕ್ಕೆ ತಟ್ಟಲಿದೆ ಟೂ ಎ ಮೀಸಲಾತಿ ಬಿಸಿ. ನಾಯಕರ ಯುದ್ಧಕ್ಕೆ ಬೆಳಗಾವಿಯ Suvarna Soudha ಸಾಕ್ಷಿಯಾಗಲಿದೆ. Suvarna Soudha ದಲ್ಲಿ ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಊಟ, ವಸತಿ, ಕಚೇರಿ ಸೇರಿ ಎಲ್ಲ ಹಂತದಲ್ಲಿ ಸಿದ್ಧತೆ ನಡೆದಿದೆ. ಎರಡು ಸಾವಿರದ ಏಳ್ನೂರ ಐವತ್ತು ಕೊಠಡಿಗಳಲ್ಲಿ ಸಚಿವರು, ಶಾಸಕರು, ಅಧಿಕಾರಿಗಳಿಗೆ ಆರು ಕಡೆ ವಸತಿ ವ್ಯವಸ್ಥೆ ಮಾಡಲಾಗಿದೆ. ಬಂದೋಬಸ್ತ್ಗೆ ಆರು ಸಾವಿರ ಪೊಲೀಸರನ್ನ ನಿಯೋಜಿಸಲಾಗಿದೆ. ಇದರ ಜೊತೆ ಟೂ ಎ ಮೀಸಲಾತಿ ಬಿಸಿ ಸರ್ಕಾರಕ್ಕೆ ತಟ್ಟೋ ಸಾಧ್ಯತೆ ಇದೆ. ಕಿರಣ್ ಹನಿಯಡ್ಕ ಜೊತೆ ಪ್ರಸನ್ನ ಗಾಂವ್ಕರ್, ಟಿವಿ ನೈನ್, ಬೆಳಗಾವಿ.